ದೀರ್ಘಮಾಯುಃ. ವನಮಾಲಿಕ ದೇಶಾರ್ಘೆ ಶಂಖೇ ಚಕ್ರೇ ಚ ನಂದಕೆ ಶ್ರೀಮಾನ್ ನಾರಾಯಣೋ ವಿಷ್ಣುಃ ವಾಸುದೇವೋಭಿರಕ್ಷತು. ಮಲ್ಲ ವಿಶೇಷ ಸೇವೆ, ಬಿಲ್ಲವ ಸಮಾಜದ ಅದ್ಭುತವಾಯಿನಂಚಿತ್ತಿನ ಸೇವೆ ವರ್ಷಂ ಪ್ರತಿ ಆದ ದೇವರಿಗೆ ಕೊರೊಂದಿಪ್ಪುನಂಚಿತ್ತನ. ಈ ವರ್ಷ ಒಂಜಿ ಅವಿನಾಭಾವ ಸಂಬಂಧದ ಒಂಜಿ ದೇವರಿಗೆ ಬಲಿ ಬಂದು ದಾಯ ಪಂಡ ರಡ್ಡು ಮೂಜಿ ವಿಚಾರಡು ತಿಕ್ಕೊಂಡು ನಾನು ಇವರು ಪಂದಿತ್ತೆ ಬಲ್ಲವರು ಬಿಲ್ಲವರು ದಾದ ಬಲ್ಲವರು ಪಂಡ ಬಿಲ್ವಿದ್ಯೆ ಬಲ್ಲವರು ಬಿಲ್ಲವರು. ಆ ಬಿಲ್ವಿದ್ಯೆಗ್ ಬಿಲ್ಲಿಗೆ ತುಳುಟು ದಾದ ಪನ್ಪಿನ ಪಂಡ ಬಿರು ಅಂತ ಪನ್ಪಿ ಅನೇಕ ಬಿರುವೇರು ಅಂತ ಪನ್ಪಿ. ಈ ಬಿರುವೇರು ಪನ್ಪಿನ ಚಿತ್ತ ವ್ಯವಸ್ಥೆ ಕೇರಳದಂಚೆ ಮಾತ ತೀಯೇರು ಅಂತ ಪನ್ಪೇರು, ಆಯ್ ಬೊಕ್ಕ ತೀವೇರು ಅಂತ ಪನ್ಪಿನಂಚಿತ್ತ. ಉತ್ತರ ಕನ್ನಡ ಮಾತ ಈಳ ಏರು ಅಂತ ಪನ್ಪೇರು. ಬೊಕ್ಕ ಬೊಕ್ಕ ದಾದ ಆತನ ಪಂಡ ದೀವೇರು ಅಂತ ಪನ್ಪೇರು. ಪಂಡ ದಾದ ದೀವೇರು ತೀಯೇರು ಅಥವಾ ತೀಯರು ಈಳವೇರು ಪಂಡ ಪಂಡ ಐತ ಅರ್ಥ ಪಂಡ ದಾದ ದೇವೇರ್ನ ಜೋಕುಲು ಪಂಡ ಐತ ಅರ್ಥ. ಆ ದೇವೇರ್ನ ಜೋಕುಲು ಪಂಡನಂಚಿತ್ತನ ಒಂಜಿ ಸಮುದಾಯ ಬಿಲ್ಲವರೆಗೆ ಬಿಡ್ದು ಬೊಕ್ಕ ಏರೆಗ್ಲ ಬೈದು ದಾಯಿಗೆ ಬಣ್ಣಂದ ವಿಶೇಷವಾದ ಬಿಲ್ಲವೇರ್ನಗಲು ದುಂಬುದ ಕಾಲೋಡು ಮಾತ ಈ ಅಳುಪ ರಾಜ್ಯ ಪುನಗಾವಡು ಅಥವಾ ಜೈನ ಸಮುದಾಯದ ರಾಜನ ಒಂದು ವ್ಯವಸ್ಥೆ ಡಾನಕ ಅಗಲು ವಿಶೇಷವಾದ ಈ ರಕ್ಷಣೆ ಮಲ್ಪನಂಚಿತ್ತನ ಮಲ್ಲ ಮಹತ್ತರ ಜವಾಬ್ದಾರಿ ಹೊಂದಿತ್ತೇವೆ. ಆ ರಕ್ಷಣೆ ಮಲ್ಪನಂಚಿತ್ತನ ವ್ಯವಸ್ಥೆ ಇತ್ತನೇರ್ದವರ ಅಗಲ್ನ ಕೈಟು ಬಿಲ್ಲು ಒಕ್ಕ ಬಾಣ ಬೈದಿನಿ ಅಂಚಿತ್ತಿನವು ಅನೂಚಾನವಾದ ಬೈದಿನಂಚಿತ್ತಿನ ಒಂಜಿ ಪರಂಪರೆದಾದ ಉಂಟ ಅವು ಬಿಲ್ಲವ ಸಮಾಜ. ಅಂಚಿತ್ತಿನ ವಿಶೇಷವಾಯಿನಂಚಿತ್ತಿನ ಆ ಸಮುದಾಯದಗಲಿಗೆ ವಿಶೇಷ ಮಹತ್ತರ ಜವಾಬ್ದಾರಿದಾದ ಪಂಡ ಗರಡಿ ದೈವಸ್ಥಾನ ದೇವಸ್ಥಾನಕ್ಕೆ ಮಾತ ವಿಶೇಷವಾಯಿನಂಚಿತ್ತನ ಆರಾಧನೆಯಲ್ಲಿ ಮಲ್ಪುನ ಆಯ್ ಬೊಕ್ಕ ಮಲ್ಪುನಂಚಿತ್ತಿನ ಆರಾಧನೆಗೆ ದಾಲ ಪಿದೇರ್ದು ಉಪದ್ರಲು ಬರಂದಿಲಕ ರಕ್ಷಣೆಯನ್ನು ಮಲ್ಪುನಂಚಿತ್ತಿನ ಮಹತ್ತರ ಜವಾಬ್ದಾರಿ ಅವು ಬಿಲ್ಲವರಿಗಿತ್ತನಿಗೆ. ಅದಕ್ಕೋಸ್ಕರ ಅಗಲಿಗೆ ಬಿಲ್ಲು ಬೊಕ್ಕ ಬಾಣ ನೀವೆಲ್ಲ ವಿಶೇಷವಾದ ಆದಿ ಮೂಲದ ಒಂಜಿ ವ್ಯವಸ್ಥೆ ತೂಪುನಂದಾಂಡ ಕೋಟಿ ಚೆನ್ನೈಯನ್ನು ನಮ್ಮ ತೂಪುನಂದಾಂಡಲ ಐಟ್ ಕೈ ಟಿಪ್ಪುನಂಚಿತ್ನ ಆಯುಧ ಯೋಪನಂದಾಂಡ ಅವು ವಿಶೇಷವಾದ ಬಿಲ್ಲು ಬೊಕ್ಕ ಬಾಣ. ನನ್ನಂಚನೆ ಆ ಕೋಟಿ ಚೆನ್ನೈಯನ್ನ ವ್ಯವಸ್ಥೆ ಬೊಕ್ಕ ಆತೇ ಸಾಮರ್ಥ್ಯದ ಒಂದಿನಂಚಿತ್ತಿನ ಮೂಲ್ಕಿ ಸೀಮೆಗೆ ಪೋನಾಗ ಅವಳು ಕಾಂತಾಬಾರೆ ಬೂದಬಾರೆ ಬರ್ತಾರೆ ಅಗುಲ್ಲ ಅಂಚನೆ ಮಹಾ ಬಿಲ್ಲು ವಿದ್ಯ ಆ ಪ್ರವೀಣರಾದಿತ್ಯರು ಬಂದು ದಾಯಿಗೊಂದು ಈ ಬಿಲ್ಲು ಬಾಣದ ವ್ಯವಸ್ಥೆ ಪಂಡೆ ಬಂಡ ನಂಕ್ ವ್ಯವಸ್ಥಿತವಾಯಿನಂಚಿತ್ತನ ಒಂಜಿ ಅದ್ಭುತ ಈ ಕಾಲಘಟ್ಟ ದಾಯ ಪಂಡ ರಾಮದೇವರಿಗೆ ನಮ್ಮ ಅಯೋಧ್ಯೆಡ್ ಪ್ರತಿಷ್ಠೆ ಆತಿನ ಮಾತೆಲ್ಲ ತೂತ ರಾಮದೇವನ ಕೈ ತುಪ್ಪನ ಬೊಕ್ಕ ವಾ ಆಯುಧಲ ಅವಳಿಪ್ಪುನ ಬಿಲ್ಲು ಬಾಣಲ. ಅರ್ಥಾತ್ ರಾಮದೇವರನ ವ್ಯವಸ್ಥೆಗಿಲ್ಲ ಬಿಲ್ಲವೇರ್ನ ವ್ಯವಸ್ಥೆಗಿಲ್ಲ ಒಂಜಿ ರೀತಿದ ಒಂಜಿ ಅವಿನಾಭಾವ ಸಂಬಂಧ ಬಂದು ಬೊಕ್ಕ ವಾ ದೇವೇರ್ನ ಕೈಟ್ಲ ಬಿಲ್ಲು ಬಾಣದ ವ್ಯವಸ್ಥೆ ಇಪ್ಪುಜಿ. ಶಂಖ ಚಕ್ರ ಗದ ಪದ್ಮ ಅಥವಾ ಇನ್ನಿತರ ಆಯುಧಗಳು ಮಾತ್ರ ತೋಜೊಂದಿಪ್ಪುಂಡು. ಬಿಲ್ಲು ಬಾಣನ ಪತಂಜನಂಚಿತನ ವಿಶೇಷವಾಯಿನಂಚಿತನ ಒಂಜಿ ಶಕ್ತಿಯ ಉಪನ್ಮಂದಾಂಡ ಅವು ಅಯೋಧ್ಯೆದ ಶ್ರೀರಾಮ. ಅಂಚನೆ ಐತ ಒಂಜಿ ಆ ದಾದ ಒಂಜಿ ವ್ಯವಸ್ಥೆ ಉಂಡು ಬಿಲ್ಲು ಬೊಕ್ಕ ಬಾಣದ ಅವು ಇಪ್ಪುನ ಸಮುದಾಯ ಏರ್ನ ಬಣ್ಣಂದಾಂಡ ಅವು ಬಿಲ್ಲವೇನು. ಅದಕ್ಕೋಸ್ಕರ ಬಿಲ್ವಿದ್ಯೆ ಬಲ್ಲವರು ಬಿಲ್ಲವರು ಪನ್ಪಿನಂಚಿತ್ತನ ಅಂಚಿನ ಅದ್ಭುತವಾಯಿನಂಚಿತ್ತನ ಸಮುದಾಯಡು ನಿಗುಲ್ನ ಒಂಜಿ ವ್ಯವಸ್ಥೆಯನ್ನು ಬರ್ತದೆ. ದೇವರಿಗೆ ಪ್ರೀತ್ಯರ್ಥವಾದ ಆ ಜನಾರ್ದನ ದೇವರನ ವ್ಯವಸ್ಥೆಡ್ ನಿಗಲು ಆ ಉತ್ಸವ ಬಲಿ ಕೊಡ್ತಾರೆ. ದಾಯಿಗು ನನಂಜಿ ಮಲ್ಲ ಒಂಜಿ ವಿಶೇಷ ಉಂಡು ಪಂಡಂದಾಂಡ ಅಯೋಧ್ಯೆಡ್ ಪ್ರತಿಷ್ಠೆ ಐನೂರು ವರ್ಷದ ಬೊಕ್ಕ ಮೂಲು ದಾದ ರಾಮದೇವನ ಪ್ರತಿಷ್ಠೆ ಆತಂಡ ಐತಲ ಒಂಜಿ ನೆನಪುಗೋಸ್ಕರ ನಿಗಲ ಲೆಕ್ಕಡು ಈ ಸತಿ ದೇವೇರು ಧಾರ್ಮಿಕ ಬೇಲೆಲ್ಲ ಕೂಡ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ ನಿಗಲ್ನ ಲೆಕ್ಕಡ ಒಂದುಂಡೈತೆ. ಆ ಅವರ ಒಂಜಕ್ಕೊಂಜಿ ದಾದನ ಒಂಜಿ ಸಂಬಂಧ ಇತ್ತಿನಿರ್ದ ಅವರ ಆ ಇಂಚಿತ್ತನ ವ್ಯವಸ್ಥೆ ಲಾಪುಂಡು ಬಂದು ದೇವೇರಿ ಎಪ್ಪಗಲ ಕೂಡ ದಾದಾನ ಒಂಜಿ ಸಂಬಂಧ ಇತ್ತನ ಮಾತ್ರ ಆ ವ್ಯವಸ್ಥೆನ ದುಂಬರ್ತೊಂದು ಪೋಪೇರು ಬಂದು. ಅಂಚ ನಿಗಲ್ನ ಕೈಟ್ ಈ ಕ್ಷೇತ್ರಡು ಉತ್ಸವದ ಕಾಲಡು ಧಾರ್ಮಿಕದ ಒಂಜಿ ದಾದ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ ಒಂಜಿ ನಿಗಲ್ನ ಕೈಟು ಮಲ್ಪ ಒಂದೇರು. ಅವೇ ಪ್ರಕಾರಕವಾದ ಅವಳು ಅಯೋಧ್ಯೆಡು ವಿಶೇಷವಾದ ರಾಮದೇವರು ತನ್ನ ಬಿಲ್ಲುಲ ಬಾಣಲ ಪತೊಂದು ಅವಳು ವಿರಾಜಮಾನರಾತೇರು. ಐತ ಒಂಜಿ ದಾದ ಕುಸಿ ಉಂಡ ಅವೇನಿ ಬಿಲ್ಲವೇರ್ನ ಸಮುದಾಯದ ಮುಖೇನಕವಾದ ಜನಾರ್ದನ ದೇವರನ ಸಾನ್ನಿಧ್ಯಡು ಸಾಂಸ್ಕೃತಿಕ ಕಾರ್ಯಕ್ರಮ ನಿಗಲ್ನ ಕೈಟ್ ರಾಮದೇವರು ಮಲ್ಪಾಯರು ತಂದು ಅನಿರ್ದ ಅವರ ಒಂಜಕ್ಕೊಂಜಿ ಲಿಂಕ್ ಇತ್ತಿನಂಚಿತನ ವ್ಯವಸ್ಥೆ. ಅರ್ಥಾತ್ ಬಿಲ್ಲವ ಸಮುದಾಯಕ್ಕೆ ವಿಶೇಷವಾಯಿನಂಚಿತನ ಒಂಜಿ ದೇವತಾನುಗ್ರಹ ಪನ್ಪಿನಂಚಿತನ ಖಂಡಿತವಾದ್ಲ ಉಂಡು ಬಂದು. ಅನಿರ್ದ ಅವರ ಬಿಲ್ಲವೇರು ಒಂಜಿ ನಾಶ ಆತೇರಿಗೆ ಬಿಲ್ಲವೇರಿಗೆ ಬಾರಿ ಸಮಸ್ಯೆ ಬೈದನಿಗೆ ಅಂಚಿತನ ಬರ್ಪುಜಿ. ದಾಯಿಗ್ ದೀವೇರು ಬಂದು ಎಕ್ಕಡೆ ಬನ್ನಕನೆ ದೇವೇರ್ನ ಜೋಕುಲು ದೇವೇರ್ನ ಜೋಕುಲಿಗೆ ಪಗಲ ಒಂಜಿ ಸಮಸ್ಯೆ ಪನ್ಪಿನಂಚಿತನ ಬರ್ಪುಜಿ. ಸಮಸ್ಯೆ ಪ್ರತಿಯೊಂಜಿ ಮನುಷ್ಯಗಳೇ ಪುಂಡು ಆಂಡ ಆ ಸಮಸ್ಯೆ ಬತ್ತಿನ ಕೂಡ್ಲೆ ದೇವರು ತನ್ನ ದೃಷ್ಟಿನಿಂದ ಇದು ಆ ಸಮಸ್ಯೆನ ಅಪಗನೆ ಪರಿಹಾರ ಮಾಡ್ಪೇರಿಗೆ. ಆನಿರ್ದ ಅವರನೇ ಅಗಲೇಗೆ ದಾದ ಪುದಾರ್ ಪಂಡ ಪೂಜಾರಿಲು ಬಂದು ದಾಯ ಪಂಡ ಪೂಜೆದ ವ್ಯವಸ್ಥೆ ಅಗಲು ಮಲ್ಪಡೊಂದೇ ಇಜ್ಜಿ. ಆಂಡ ಪೂಜೆದ ದಾದ ಫಲ ಉಂಡ ಅವೇನಿ ಆ ಬಿಲ್ಲವ ಸಮುದಾಯಕ್ಕೆ ದೇವರು ಕೊರೊಂದೇ ಇಪ್ಪರಿಗೆ. ಅನೇರ್ದಾರ ಬಿಲ್ಲವೇರು ಪನ್ಪಿನಂಚಿನ ವಿಚಾರ ಅವಡು ವಿಶೇಷವಾಯಿನಂತೆ ದಾಯಿಗೆ ಈತೇನು ಪಂಡೆ ಪಂಡಂದ ಅಂಡ ನಂಕು ನನ್ನದು ಬೊಕ್ಕಗ ವ್ಯವಸ್ಥೆಗೆ ರಾಮದೇವನ ಪ್ರತಿಷ್ಠೆ ನಂಕು ತೂವರೆಗೆ ದಿಕ್ಕುಜಿ. ಎಂಕುಲೇರ್ದ ಐನೂರು ವರ್ಷದ ತುಂಬುದಗ್ಲಿಗ್ಲ ಕೂಡ ರಾಮದೇವನ ಪ್ರತಿಷ್ಠೆ ತೂವರೆ ತಿಕ್ಕದಿಜಿ. ನಮ್ಮ ಸಮಕಾಲೀನವಾದ ನಂಕ್ ಈ ವ್ಯವಸ್ಥೆ ನಂಗೆ ತಿಕ್ಕದುಂಡು. ಐಕ್ ಸರಿಯಾಯನಂಚಿತ್ತು ಸಾಂಸ್ಕೃತಿಕ ಕಾರ್ಯಕ್ರಮಲ ಬಿಲ್ಲವೇರ್ನ ಕೈಟ ತಿಂಡು ಪಂಡಂದಾಂಡ ಬಿಲ್ಲು ಬಾಣ ಪದೊಂದಿನಂಚಿತನ ಯಾನಿ ಅಂಚನ ಎನ್ನ ಜೋಕುಲು ಅನಿರ್ದಾರ ಅಗುಲ್ಲ ಕೂಡ ಬಿರುವೇರು ಬಿಲ್ಲವೇರು ಅಗಲು ಬಿಲ್ವಿದ್ಯೆ ಗೊತ್ತಿತ್ತಿನಂಚಿತನ ವಂಶಡು ಬೈದಿನಗಲು ಅನಿರ್ದಾರ ಎನ್ನ ಅನುಗ್ರಹ ಉಂಡು ಬಂಬಿನಂಚಿತನ ಸೂಚ್ಯವಾದ ತೋಜಾದು ಕೊಡ್ತೀರಿ ಅಂತ ವಿಶೇಷವಾದ ದೇವರ ಪ್ರಾರ್ಥನೆ ಮಲ್ತೊಮ್ಮಿನಂಚಿತನ ನಿಗಲ್ನ ಕೈಟ್ ಹತ್ತು ಹಲವು ರೀತಿಯ ನಂಚಿತನ ಬೇಲಲು ಜನಾರ್ದನ ದೇವರಿಗೆ ಆವೊಂದೇ ಉಂಡು. ಅವು ಕೂಡ ಸಪ್ರೇಟ್ ಸಪ್ರೇಟ್ ಪೌಂಡೊಂದಿಜ್ಜಿ. ಆಂಡ ದೇವರಡ ನಮ್ಮ ಪ್ರಾರ್ಥನೆ ಮಲ್ತೊಂಬನಂಚಿತ್ತನ ಎಂಚ ಉಲಾಯ್ಡ್ ಸಂತೋಷ ಭರಿತವಾದ ಉತ್ಸಾಹ ಭರಿತವಾಯನಂಚಿತ್ತನ ಪೂರ್ಣ ಸಾನ್ನಿಧ್ಯ ಭರಿತವಾಯನಂಚಿತ್ತನ ಜನಾರ್ದನ ದೇವರು ಒಳೆಯದು ವಿರಾಜಮಾನರಾತರ ಅಂಚನೆ ವಿಶೇಷವಾದ ಆ ದೇವರನ್ನ ಪ್ರೀತ್ಯರ್ಥವಾದ ಕೊರ್ತಿನಂಚಿತ್ತನ ಆ ಉತ್ಸವ ಬಲ್ಯಾದುಲಾವುಡು ಇನ್ನಿತರ ಸೇವಾದುಲು ಮಾತ ದಾದೊಂಡ ಭಗವಂತ ಅವಿನ ಸಂತೋಷಡು ಸ್ವೀಕಾರ ಮಂತನಡು. ಏರ್ಮಾತನಕ್ಕೋಸ್ಕರವಾದ ವೈದ್ಯನಂಚಿತನ ವ್ಯವಸ್ಥೆ ಉಲ್ಲೇರ ಅಗಲಿಗೆ ಮಾತ್ರ ಒಂದೇ ಇಡೀ ನಿಗಲ ಬಿಲ್ಲವ ಸಮಾಜಗ್ ಆ ಜನಾರ್ದನ ದೇವರನ ಅನುಗ್ರಹ ನಿತ್ಯ ನಿರಂತರವಾದ ಇಪ್ಪುನಕಾವಡು. ತನ್ಮುಖೇನಕವಾದ ಜನಾರ್ದನ ದೇವರನ ಸೇವೆ ಮಲ್ತಂದುಲ್ಲ. ಜನಾರ್ದನ ದೇವರಿ ಎಂಕ್ಲೆಗ್ ವಿಶೇಷವಾಯಿನಂಚಿತ್ತನ ಇಷ್ಟಾರ್ಥನ ಕೊರ್ಪುನಂಚಿತ್ತನ ಅಯೋಧ್ಯದ ರಾಮ ಎಂಚ ಇಷ್ಟಾರ್ಥನ ಕೊರ್ಪುನ ದೇವರ ಅಂಚನೆ ಅಯೋಧ್ಯೆ ರಾಮನ ಅವತಾರಲ ಜನಾರ್ದನ ಅವತಾರಲ ಕೂಡ ಬೇತೆ ಬೇತೆ ಒಂಜೇ ಒಂಜಿ ರೂಪವು. ಅಂಚಿತ್ತನ ಆ ಅಯೋಧ್ಯೆ ರಾಮ ಭಿನ್ನ ಜನಾರ್ದನ ದೇವರು ವಿಶೇಷವಾಯಿನಂಚಿತ್ತನ ಅನುಗ್ರಹ ಇಡೀ ನಿಗುಲ ಬಿಲ್ಲವ ಸಮಾಜ ಮಲ್ಪಡೆ. ಮಾತೆರೆಗಳ ಕೂಡ ದೀರ್ಘ ಆಯುಷ್ಯ, ದೀರ್ಘ ಆರೋಗ್ಯ, ಮಾತೆರ್ನಲ ಮನೋಭೀಟ ಸಿದ್ಧಿನ ಮಾತ ಅಂತ ಕೊರ್ದು ಇಂಚ ಸೇವೆ ಮಲ್ಪನಂಚಿತ್ನ ಯೋಗ ಭಾಗ್ಯ ಐಕ್ ಬೋಡಾಪನಂಚಿತ್ತನ ಕೈ ತುಂಬಾ ಸಂಪಾದನೆಯನ್ನ ಕೂಡ ಜನಾರ್ದನ ದೇವನ ಅನುಗ್ರಹ ಮಲ್ಪಡು ಬಂದು ದೇವರ ಪ್ರಾರ್ಥನೆ ಮಲ್ತನ್ನು ಪ್ರಸಾದ.